ಸಂಕೇಶ್ವರ ಶ್ರೀ ಶಂಕರಲಿಂಗ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘಕ್ಕೆ ಈ ವರ್ಷ 97,23,000 ರೂಪಾಯಿ ಆರ್ಥಿಕ ಲಾಭವಾಗಿದ್ದು, ಷೇರ್ ಸದಸ್ಯರಿಗೆ 25% ಲಾಭ ನೀಡುವುದಾಗಿ ಸಂಸ್ಥೆಯ ಸಂಚಾಲಕರಾದ ಶಂಕರರಾವ್ ಹೆಗಡೆ ಅವರು ನಗರದ ಶಂಕರಲಿಂಗ ಕಾರ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ಸಂಸ್ಥೆಯ ವಾರ್ಷಿಕ ಸಭೆಯಲ್ಲಿ ಹೇಳಿದರು. ಪ್ರಾರಂಭದಲ್ಲಿ ದೇಶಕ್ಕಾಗಿ ವೀರಮರಣ ಹೊಂದಿದ ಯೋಧರಿಗೆ ಮತ್ತು ಸಂಸ್ಥೆಯ ಸಭಾ ಸದಸ್ಯರಿಗೆ ಶ್ರದ್ಧಾಂಜಲಿ ನೀಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಮೊದಲ ಘಟ್ಟದಲ್ಲಿ ಸಂಸ್ಥೆಯ ಸೆಕ್ರೆಟರಿ ಶ್ರೀಕಾಂತ್ ಗಾಯಕ್ವಾಡ್ ಅವರು ಸವಿಸ್ತಾರವಾಗಿ ವಾರ್ಷಿಕ ವರದಿ ಓದಿ ಹೇಳಿದರು. ಬಾಲಾಸಾಹೇಬ್ ಪಾಟೀಲ್ ಅವರು ಜಮಾ ಖರ್ಚಿನ ಬಗ್ಗೆ ವರದಿ ನೀಡಿದರು. ಶಿವಾನಂದ ಬಾಗೇವಾಡಿ ಅಂದಾಜು ಪತ್ರದ ಮಾಹಿತಿ ನೀಡಿ, ಸಂಜಯ್ ಕಾಕಿಲ್ಗರ್ಕರ್ ಅವರು ವಾರ್ಷಿಕ ಲಾಭದ ಬಗ್ಗೆ ಮಾಹಿತಿ ನೀಡಿದರೆ ಕಾರ್ಯಕ್ರಮವನ್ನು ರಾಜು ಕುಂಬಾರ್ ನಡೆಸಿಕೊಟ್ರು. ಇನ್ನು ಇಲ್ಲಿ ವಿಶೇಷವಾಗಿ ಹೇಳುವುದಾದರೆ, ಆಯುರ್ವೇದಿಕ MD ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಯಶಸ್ವಿಯಾದ ಸಂಕೇಶ್ವರ ನಗರದ ವಿದ್ಯಾರ್ಥಿನಿ ವೈಷ್ಣವಿ ಸಂಜು ಕಣಗಲಿ ಇವರಿಗೆ ವೇದಿಕೆಯ ಮೇಲೆ ಇರುವ ಗಣ್ಯರಿಂದ ವಿಶೇಷ ಸತ್ಕಾರ ನೆರವೇರಿಸಲಾಯಿತು. ಇನ್ನು ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಸಂಸ್ಥೆಯ ಅಧ್ಯಕ್ಷರಾದ ಬಾಲಕೃಷ್ಣ ಹತನೂರಿ, ಶ್ರೀಕಾಂತ್ ಹತನೂರಿ, ಸಂತೋಷ್ ಹತನೂರಿ, ಉಪಾಧ್ಯಕ್ಷರಾದ ಶಿವಾಜಿ ಕೌಳಿಕಟ್ಕರ್, ಮಹಾದೇವ್ ಕೇಸರ್ಕರ್, ಭರತ್ ಶೆಂಡೆ, ಮಾರುತಿ ಹತ್ತರ್ವಾಡೆ, ಸುಖದೇವ್ ನಾರ್ವೇಕರ್, ಬಸವಣ್ಣಪ್ಪ ಕಮತ್ಗಿ ಉಪಸ್ಥಿತರಿದ್ದರೆ, ವೇದಿಕೆಯ ಮುಂಭಾಗದಲ್ಲಿ ಸಿದ್ದು ಹತನೂರಿ, ಅಜಿತ್ ಕರಜಗಿ, ದೀಪಕ್ ಬೀಶೆ, ಜಯ ಸಾವಂತ್ ಸೇರಿ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಹಾಗೂ ಶೇರ್ ಸದಸ್ಯರು ಹಾಜರಿದ್ದರು. ರಾಜಶೇಖರ್.
9,27,960 रुपये 22 पैसे एवढे असून गेल्या वर्षापेक्षा 86,99,829 रुपये एवढी वाढ झालेली आहे. ठेवी अहवाल वर्षातील एकूण ठेवीची रक्कम 29,27,66,554 रुपये 7 पैसे एवढी आहे. मागील वर्षापेक्षा रुपये 1,63,70,163,702 रुपये 90 पैसे एवढी वाढ झालेली आहे. 1,250 ठेवीदारांनी आपल्या अमूल्य ठेवी आमच्या सहकार्यामध्ये ठेवून आमच्यावर दाखवलेला विश्वास हेच या अभिमानाचे कारण होय. यापुढेही आपले असेच सहकार्य व विश्वास राहील अशी आम्हाला खात्री आहे. गुंतवणूक अहवाल वर्षाअखेरीस एकूण रुपये 22,18,85,904 रुपये 61 पैसे एवढी गुंतवणूक करण्यात आली आहे. कर्ज वाटप अहवाल वर्षाअखेर एकूण कर्ज वाटप रुपये 7,48,01,268 रुपये 75 पैसे एवढी असून गेल्या वर्षापेक्षा 72,59,002.42 एवढी वाढ झालेली आहे. सहकारीचे वेळेवर वसूल न झालेल्या कर्जाचे प्रमाण 2.19 एवढे असून त्यामुळे सहकारीच्या प्रगतीमध्ये अडचणी निर्माण होत आहे. माननीय कर्जदार सदस्य बंधूंनी आपल्या कर्जाची योग्य वेळेत कर्जफेड करून ऋणमुक्त व्हावे, हीच आम्हा सर्व सदस्यांची इच्छा आहे. नफा.